ಸ್ನೇಹಿತರೆ, ನಾಲ್ಕನೇ ಕ್ಲಾಸಿನ ಒಬ್ಬ ಚಿಕ್ಕ ವಿದ್ಯಾರ್ಥಿ ಸ್ನೇಹಿತರೆ ಈ ಬಸ್ ಸ್ಟಾಪ್ನಲ್ಲಿ ಈ ಪೇರು ಹಣ್ಣುಗಳನ್ನು ಮಾರ್ತಾ ಇದ್ದಾನೆ ಸ್ನೇಹಿತರೆ. ಸ್ನೇಹಿತರೆ, ದೊಡ್ಡ ಬಹುಶಃ ದೊಡ್ಡವರಿಗೆ ಇರದೇ ಇರುವಂಥ ಬುದ್ಧಿ ಸ್ನೇಹಿತರೆ ಈ ಚಿಕ್ಕ ಮಗುವಲ್ಲಿ ಬೆಳೆದಿದೆ ಸ್ನೇಹಿತರೆ. ಏನು ಇದು ಘಟನೆ ಅನ್ನೋದನ್ನು ಹೇಳ್ತೀನಿ ಬನ್ನಿ.
ಸ್ನೇಹಿತರೆ, ಈ ಹುಡುಗ ನಾಲ್ಕನೇ ಕ್ಲಾಸು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಬಸ್ ಸ್ಟಾಪ್ನಲ್ಲಿ ಈ ಹುಡುಗ ಪೇರು ಹಣ್ಣುಗಳನ್ನು ಮಾರ್ತಾ ಇರ್ತಾನೆ ಸ್ನೇಹಿತರೆ. ಒಂದು ಪೇರು ಹಣ್ಣಿಗೆ ಹತ್ತು ರೂಪಾಯಿ ಮತ್ತು ಎರಡು ಪೇರು ಹಣ್ಣಿಗೆ ಇಪ್ಪತ್ತು ರೂಪಾಯಿ ಅಂತ ಮಾರ್ತಾ ಇರ್ತಾನೆ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಇವ್ರ ಹತ್ರ ಪೇರು ಹಣ್ಣು ತೊಗೊಳಕ್ಕೆ ಹೋಗು ತೊಗೊಳ್ಳೋ ನೆವದಲ್ಲಿ ಇವನ ಎಲ್ಲ ಡೀಟೇಲ್ಸ್ ಕೇಳ್ತಾನೆ ಸ್ನೇಹಿತರೆ. ಈ ಚಿಕ್ಕ ಹುಡುಗ ತನ್ನ ಮನೆಯವರಿಗೆ ಸಹಾಯ ಮಾಡ್ತಿದ್ದಾನೆ ಸ್ನೇಹಿತರೆ. ಮಾರ್ನಿಂಗ್ ಹೊತ್ತು ಶಾಲೆಗೆ ಹೋಗ್ತಾನೆ, ಅದಾದಮೇಲೆ ಸಂಜೆ ಹೊತ್ತು ಬಸ್ ಸ್ಟಾಪ್ನಲ್ಲಿ ಬಂದು ಈ ಪೇರು ಹಣ್ಣುಗಳನ್ನು ಮಾರ್ತಾನೆ ಸ್ನೇಹಿತರೆ. ಈ ಚಿಕ್ಕ ಮಕ್ಕಳಿಗೆ ಇಷ್ಟೊಂದು ಬುದ್ಧಿ ಯಾವಾಗ ಬಂತು, ಯಾವ ಥರ ಈ ಚಿಕ್ಕ ಮಕ್ಕಳ ಮೆಂಟಾಲಿಟಿ ಯಾವ ಥರ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಯಾಕಪ್ಪ ಅಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇವ್ರಿಗೆ ಇಷ್ಟು ದುಡಿಯೋ ಮತ್ತು ಇಷ್ಟು ಈ ಥರ ಒಂದು ಬುದ್ಧಿ ಬಂದಿದೆ ಅಂದರೆ ದೊಡ್ಡವರಾದ್ಮೇಲೆ ಇವರು ಎಷ್ಟು ದೊಡ್ಡ ವ್ಯಕ್ತಿ ಆಗ್ಬೋದು ಅನ್ನೋದು ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ಇಂಥ ಚಿಕ್ಕ ಮಕ್ಕಳೇ ಸ್ನೇಹಿತರೆ ಒಂದು ಏನಾದರೂ ದೊಡ್ಡದಾಗಿ ಸಾಧನೆ ಮಾಡ್ತಾರೆ ಸ್ನೇಹಿತರೆ. ಚಿಕ್ಕ ವಯಸ್ಸಿನಲ್ಲಿ ಕಷ್ಟಪಟ್ಟು ಪಟ್ಟು ಆ ಕಷ್ಟಗಳೆಲ್ಲ ನೆನಪಿರುತ್ತೆ ಸ್ನೇಹಿತರೆ. ಅದೇ ಕಷ್ಟ ನಾವು ಮತ್ತೆ ಮಾಡಬಾರ್ದು ಅಂದ್ಕೊಂಡು ಜೀವನದಲ್ಲಿ ಏನಾದರೂ ಒಂದು ದೊಡ್ಡದನ್ನು ದೊಡ್ಡದಾದಂಥ ಸಾಧನೆಯನ್ನು ಸಾಧಿಸ್ತಾರೆ ಸ್ನೇಹಿತರೆ. ಈ ಚಿಕ್ಕ ಮಗುವಿನ ಬಗ್ಗೆ, ಈ ಚಿಕ್ಕ ಕಂದಮ್ಮನ ಬಗ್ಗೆ ನಿಮ್ಮ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.